Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸರ್ಕಾರವನ್ನ ಮಾಡಬಹುದು ಅನ್ನೋದು ಬಿಜೆಪಿಯರ ಒಂದು ಕೈ. ಬಟ್ ಜನತಾದಳದವ್ರು ಗೊತ್ತೇ ಇದೆ, ಅವರು ಯಾವತ್ತೂ ಯಾರನ್ನೂ ಸಹಿಸಲ್ಲ, ಅವರು ನೆಮ್ಮದಿಲಿ ಇರಲ್ಲ. 1980ರಿಂದ ಇಲ್ಲಿವರೆಗೆ ಹೆಗ್ಡೆ ಅವ್ರ ಜೊತೆಲಿದ್ದಾರಾ, ಬೊಮ್ಮಾಯಿ ಇದ್ದಾರಾ, ಪಟೇಲ್ರಿದ್ದಾರಾ, ಬೈರೇಗೌಡರಿದ್ದಾರಾ, YK Ramaiah ಇದ್ದಾರಾ, ಸಿದ್ದರಾಮಯ್ಯನವರು ಇದ್ದಾರಾ, ಚಲುವರಾಯಸ್ವಾಮಿ, ಬಾಲಕೃಷ್ಣ, ರಮೇಶ, ತಿಮ್ಮಪ್ಪ, ಬೊಮ್ಮಪ್ಪ ಬಿಡಿ, ಯಾರ್ಯಾರು ರಮೇಶ್ ಕುಮಾರ್ ಇದ್ದಾರಾ? 94ರಲ್ಲಿ ಮುಖ್ಯಮಂತ್ರಿ ಆದ ಗಟ್ಟಿಯಾಗಿ ಯಾರು ನಿಂತ್ಕೊಂಡ್ರು ಅವ್ರು ಯಾರು ಇಲ್ಲ. ದೇಶದಲ್ಲಿ ಪ್ರಧಾನಿ ಕೊಟ್ಟವ್ರ ಜೊತೆ ಇಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿಯವರು ಕೊಟ್ಟವ್ರ ಜೊತೆ ಇಲ್ಲ. ಅವರಿಗೆ ಸುಮ್ಮನಿರೋ ಪ್ರಶ್ನೆ ಇಲ್ಲ. ಬೆಳಿಗ್ಗೆ ಎದ್ರೆ ಯಾರ್ಯಾರ ವಿಚಾರವನ್ನ ತಗೊಂಡು ಅವರನ್ನ ವಿರುದ್ಧವಾಗಿ ಸಂಚು ಮಾಡ್ತಕ್ಕಂಥದ್ದು ಒಂದೇ ಅವರಿಗೆ ಪ್ರಮುಖವಾದಂಥ ರಾಜಕೀಯವಾದ ತೀರ್ಮಾನಗಳು. ಅವರು ಇವತ್ತೇನು ಹೊಸದೇನಲ್ಲ, ಆದರೆ ಬಹುಶೇಕ ಒಳ್ಳೆ ಜೋಡಿ ಇದೆ. ಮೋದಿಯವರು, ದೇವೇಗೌಡರು, ಕುಮಾರಸ್ವಾಮಿಯವರು ಒಳ್ಳೆ ಸ್ವಾಮಿಯವರು ಹೇಳಿದ್ರು ಒಂದೆರಡು ಮೂರು. ಮಾನ್ಯ ಕುಮಾರಸ್ವಾಮಿಯವರು ಜಂತಕಲ್ಲು, ಕುಮಾರಸ್ವಾಮಿಯವ್ರದ್ದು ಜಂತಕಲ್ಲಲ್ಲಿ ಅರ್ಜಿ ಅಲ್ಲ, ಲೋಕಾಯುಕ್ತ ಸಂಸ್ಥೆ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿ ತನಿಖೆ ಮಾಡಿ ಅವರನ್ನ ಸಂಪೂರ್ಣವಾಗಿ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಅನುಮತಿಯನ್ನ ಕೇಳಿ ನವೆಂಬರ್ನಲ್ಲಿ 6 ತಿಂಗಳಾಗಿದೆ. 6 ತಿಂಗಳಾಗಿದೆ. ಇದು ಅರ್ಜಿ ಅಲ್ಲ ಕುಮಾರಸ್ವಾಮಿ ಮೇಲೆ ಕೊಟ್ಟಿರೋದು, ತನಿಖಾ ಸಂಸ್ಥೆ ತನಿಖೆ ಮಾಡಿ ಕೊಟ್ಟಿದ್ದಾರೆ. ಅದನ್ನ ನೀವು ಗವರ್ನರ್ ಅವ್ರನ್ನ ಬಾಯಿ ಮುಚ್ಚಿದ್ದೀರ, ಜನಾರ್ದನ್ ರೆಡ್ಡಿ ಅವ್ರನ್ನ, ಶಶಿಕಲಾ ಜೊಲ್ಲೆ ಅವ್ರನ್ನ ಮತ್ತು ನಮ್ಮ ನಿರಾಣಿಯವ್ರನ್ನ, ಪಾಂಡವಪುರ ಶುಗರ್ ಫ್ಯಾಕ್ಟರಿ ಮಾಡ್ತಾ ಇದಾರಲ್ಲ, ಆ ನಿರಾಣಿಯವರ 3 ಜನದ ಮೇಲೆ ಕಂಪ್ಲೇಂಟು ತನಿಖೆಯಾಗಿ ಸಾಬೀತಾಗಿ ನಿಮ್ಮನ್ನ ಕ್ರಮ ತಗೊಳ್ಳೋದಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಇಟ್ಕೊಂಡಿದ್ರಲ್ಲ ಕೇಂದ್ರದ ಅಮಿತ್ ಶಾ ಅವರೇ, ಮೋದಿಯವರೇ, ದೇವೇಗೌಡರು, ಕುಮಾರಸ್ವಾಮಿ ಅವರ ಒಂದು ರಿಕ್ವೆಸ್ಟ್ಗೆ ನೀವು ಮೋದಿಯವರ ಆದೇಶ ಕೊಟ್ಟು ಒಂದು ಸಂವಿಧಾನ ಹುದ್ದೆಯನ್ನ ನೀವು ದುರುಪಯೋಗ ಮಾಡ್ಕೊತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ದೇಶದಲ್ಲಿ ನಿಮಗೆ ಈ ಭಾರತ ದೇಶದ ವ್ಯವಸ್ಥೆ ಸಂವಿಧಾನಕ್ಕೆ, ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನಕ್ಕೆ ನಮಸ್ಕಾರ ಆಗ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಮೋದಿಯವರೇ, ಅಮಿತ್ ಶಾ ಅವರೇ? ನಿಮಗೆ ಇದು ಕೊನೆಗಾಲ.
ನಿಮ್ಮನ್ನು ಇದನ್ನ ಕೂಡಲೇ ಕ್ರಮವನ್ನ ತಗೋಬೇಕು. ಇಲ್ಲದೆ ಇದ್ರೆ ನೀವು ಈ ಒಂದು ಸ್ಥಾನಕ್ಕೆ ಕೊಡೋ ಗೌರವ ಅಲ್ಲ. ನೀವು ಬಿಜೆಪಿಯವರು, ಜನತಾದಳದವರು ಒತ್ತಡಕ್ಕೆ ಮಣಿದು ಈ ಸಂವಿಧಾನ ಪೀಠವನ್ನ ದುರುಪಯೋಗ ಮಾಡಬೇಡಿ ಅನ್ನೋದನ್ನ ಹೇಳಿ ಇವತ್ತು ಈ ಒಂದು ಪ್ರತಿಭಟನಾ ಸಮಯದಲ್ಲಿ ಭಾಗವಹಿಸಿ ಇರ್ತಕ್ಕಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಹೋಗಿ ಹೋಗೋಣ, ಅಲ್ಲಿ ಒಂದು ಮೆಮೊರಂಡಮ್ ಕೊಟ್ಟು ಅಲ್ಲಿಂದ ತಾವೆಲ್ಲ ಡಿಸ್ಪರ್ಸ್ ಆಗ್ಬೋದು. ಎಲ್ರಿಗೂ ಜಿಲ್ಲೆಯ ರೈತರಿಗೆ ಯಾರು JDS ಪರವಾಗಿ ಮಾತನಾಡೋರು ಯಜಮಾನರು ಅವರಿಗೆ ನಾನು ಹೌದು, ನಾವು ನಿಮಗೆ ಯೂನಿವರ್ಸಿಟಿ ಕೊಡಬೇಕು, ಫ್ಯಾಕ್ಟ್ರಿ ಸರ್ ಮಾಡಬೇಕು, ಕಾಲುವೆ ಮಾಡರ್ನೈಸೇಷನ್ ಮಾಡಬೇಕು, ಜನರಿಗೆ ಬರಗಾಲದಲ್ಲಿ ಪರಿಹಾರ ಕೊಡಬೇಕು, ಇದೆಲ್ಲ ಮಾಡಕ್ ಹೋಗಿದ್ದು ತಪ್ಪಾಗಿದೆ.
ಎಲ್ಲ ನಮ್ಮ
ನೀವು ಹೇಳೋದು ಸರಿ. ನಾವು ಮೊದಲೇ ನಿಮ್ಮ ನಾಯಕರ ಮೇಲೆ ಇದ್ದಂತ ಆರೋಪಗಳ ಮೇಲೆ ನಾವು ದಾಳಿ ಮಾಡಬೇಕಾಗಿತ್ತು, ನಿಮ್ಮನ್ನ ಜೈಲಿಗೆ ಕಳ್ಸೋ ಕೆಲಸ ಮಾಡಬೇಕಾಗಿತ್ತು. ನೀವು ಹೇಳಿದ ಹಾಗೆ ನಾವು ಮೊದಲನೇ ಆದ್ಯತೆ ಜನಪರ ಕೆಲಸಕ್ಕೆ ನಿಂತ್ಕೊಂಡು ಸಿದ್ದರಾಮಯ್ಯನವರು ಜನಪರವಾದಂಥ ಕಾರ್ಯಕ್ರಮಗಳ ಕಡೆ ಗಮನ ಕೊಡಿಸಿದ ಕಡೆ ತಪ್ಪಾಗಿದೆ. ಮುಂದೆ ಮಾಡೋಣ. ನೀವೇ ಎಚ್ಚರಿಸಿದ್ದೀರ, ಈಗ ನೀವೇ ನಮಗೆ ಈ ಕಡೆ ನಿಮ್ಮ ಗಮನ ಈ ಕಡೆ ಇರಲಿ ಅಂತ ಹೇಳಿದ್ದೀರಾ. ಖಂಡಿತ ನಿಮ್ಮ ಏನು ಹಗರಣಗಳಿದಾವೆ ಅದನ್ನು ನಾನು ಇವತ್ತು ಯಾರೂ ಬಿಡುಗಡೆ ಮಾಡೋ ಅವಶ್ಯಕತೆ ಇಲ್ಲ ಅಂದೆ. ಜುಡಿಷಿಯಲ್ ಕಮಿಟಿಯನ್ನ ಮಾಡಿದ್ದೀವಿ. ಜುಡಿಷಿಯಲ್ ಕಮಿಟಿ ಆದಷ್ಟು ಬೇಗ ವರದಿಯನ್ನು ಬರುತ್ತೆ. ಅದರ ಪ್ರಕಾರ ಕಾನೂನು ಪ್ರಕಾರ ನಾವು ನಿಮ್ಮಂಗೆ ಡೂಪ್ಲಿಕೇಟ್ ಕಂಪ್ಲೇಂಟ್ ಕೊಡಲ್ಲ. ಯಾರೋ ಒಬ್ಬ ಸಾಮಾನ್ಯ ಕ್ರಿಮಿನಲ್ ಮೊಕದ್ದಮೆ ಇರ್ತಕ್ಕಂಥವ್ರ ಕೈಲಿ ಅರ್ಜಿ ಕೊಡಿಸಿ ಕೇಂದ್ರ ಸರ್ಕಾರ, ರಾಜ್ಯ ಬಿಜೆಪಿಯವರು ನಮ್ಮ ಗವರ್ನರ್ ಅವ್ರನ್ನ ದುರುಪಯೋಗ ಮಾಡ್ಕೊಳ್ಳೋಂಥ ಕೆಲಸ ನಾವು ಮಾಡಲ್ಲ. ಕಾನೂನು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.